ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಆನೆಕೆರೆಯ ಬಸದಿ ಹತ್ರ ಇದ್ದೇನೆ. ಇದು ಮೂಡುಬಿದ್ರೆ ಮತ್ತು ಮಂಗಳೂರಿಗೆ ಹೋಗುವ ರೋಡು. ಅಲ್ಲಿ ಗಾಡಿ ಹೋಗೋದೆಲ್ಲ ಕಾಣ್ತದೆ. ಇದು ಕೆರೆ, ಆನೆಕೆರೆ ಅಂದರೆ ಇದು. ಆನೆಕೆರೆಯನ್ನು ಪಾಂಡ್ಯದೇವ ಎನ್ನುವಂಥ ಅರಸ ಅವರ ಅರಮನೆಯ ಆನೆಗಳ ಸ್ನಾನಕ್ಕಾಗಿ ಅದನ್ನು ನಿರ್ಮಿಸಿದ್ನಂತೆ. ಮತ್ತು ಅಲ್ಲಿನ ಜನರಿಗೆ ಕುಡಿಲಿಕ್ಕೆ ಕೂಡ ಅದರದ್ದೇ ನೀರು ಬಳಕೆ ಆಗ್ತಿತ್ತಂತೆ. 1545ರಲ್ಲಿ ವೀರಪಾಂಡ್ಯನು ಕೆರೆಯ ನಡುವೆ ಸಣ್ಣ ಬಸದಿಯನ್ನು ಕೂಡ ನಿರ್ಮಿಸಿದ್ನಂತೆ. ಇದಕ್ಕೆ ಆನೆಕೆರೆ ಚತುರ್ಮುಖ ಕೆರೆ ಬಸದಿ ಅಂತ ಕರೀತಾರೆ. ಇದು ಕಾರ್ಕಳದ ಗೊಮ್ಮಟೇಶ್ವರ ಬೆಟ್ಟದ ಹತ್ತಿರದಲ್ಲೇ ಇದೆ. ಜೀರ್ಣೋದ್ಧಾರ ಆಗಿ ಇಷ್ಟು ಚೆಂದ ಆಗಿದೆ. ನೋಡಿರ್ಬೋದು ನೀವು, ವಿಡಿಯೋ ಎಲ್ಲ ಹಾಕಿರ್ತಾರೆ, ಮೇಲೆ ಡ್ರೋನಲ್ಲೆಲ್ಲ ತೆಗೆದಿರೋ ವಿಡಿಯೋ ಹಾಕಿರ್ತಾರೆ. ತುಂಬ ಚೆನ್ನಾಗಿದೆ. ರಾತ್ರಿ ಹೊತ್ತಿಗೆ ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತದೆ ನೋಡಿ, ಈ ಥರ ಇದೆ. ಈಗ ಅದು ಕ್ಲೋಸ್ ಆಗಿದೆ, ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ. 7:30 ಮೇಲೆ ಕ್ಲೋಸು. ಈಗ ತುಂಬ ಚೆಂದ ಕಾಣ್ತದೆ ಅಲ್ಲಿ ರೋಡಲ್ಲಿ ಹೋಗುವಾಗ. ಓ, ಇದು ರೋಡು. ಓ, ಇಲ್ಲಿದೆ ನೋಡಿ. ಓ, ಅಲ್ಲಿ ಗಾಡಿ ಎಲ್ಲ ಹೋಗ್ತಿದೆ. ಅದು ರೋಡು. ಅಲ್ಲಿ ಹೋಗುವಾಗ ತುಂಬ ಚೆನ್ನಾಗಿ ಕಾಣ್ತದೆ ಇದು.
ಇಲ್ಲಿ ನೋಡಿ, ಗಿಡ ಎಲ್ಲ ನೆಟ್ಟಿದ್ದಾರೆ. ಇದು ಇಲ್ಲಿಗೆ ಬರುವ ದಾರಿ. ಇಲ್ಲಿ ಪ್ರೋಗ್ರಾಮ್ ಎಲ್ಲ ಇತ್ತು ಆವತ್ತು. ಇದು ಜೀರ್ಣೋದ್ಧಾರ ಆಗಿ ಸ್ವಲ್ಪ ದಿನ ಪ್ರೋಗ್ರಾಮ್ ಎಲ್ಲ ಇತ್ತು. ಆವಾಗ ಬಂದಿದ್ವಿ ನಾವು ಪ್ರೋಗ್ರಾಮ್ ನೋಡಲಿಕ್ಕೆ. ಏನಿದೆ ಅಂತ. ಇಲ್ಲೊಂದು ಬಾತ್ಕೋಳಿ ಇದೆ, ಎಷ್ಟು ಚಂದ ಇದೆ ನೋಡಿ. ಅದು ಇದ್ದಿದ್ದು ನಾನು ನೋಡಲೇ ಇಲ್ಲ. ಈಗ ಅದೇ ಸೌಂಡ್ ಮಾಡಿತ್ತು, ಹಾಗೆ ನನಗೆ ಗೊತ್ತಾಯಿತು ಅದು ಇಲ್ಲಿದೆ ಅಂತ. ಆವತ್ತು ಬರುವಾಗ ನೋಡಿದ್ದೆ, ತುಂಬ ಇತ್ತು. ಇವತ್ತು ಈಗ ಇದು ಒಂದೇ ಇದೆ ಇಲ್ಲಿ. ಆ ಕಡೆ ಇದೆಯಾ ಏನೋ ಗೊತ್ತಿಲ್ಲ. ಎಂತ ಮಾಡ್ತಾ ಉಂಟು, ಅಯ್ಯೋ ನನಗೆ ಬೈತಾ ಉಂಟಾ ಅಂತ. ಏನು ಮಾಡ್ತಿದೀಯಾ? ಬಾ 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 ಬಾ. ನಿದ್ದೆ ಬರ್ತಿದ್ಯಾ? ಡಿಸ್ಟರ್ಬ್ ಆಯಿತಾ ಕರೆದಿದ್ದು? ಮಲ್ಗು ಮಲ್ಗು. ಇಲ್ಲಿ ತುಂಬ ಬಾತುಕೋಳಿ ಇತ್ತು ಆವತ್ತು ನಾನು ಬಂದಾಗ. ಇವಾಗ ಇದೊಂದು ಕಾಣಲಿಕ್ಕೆ ಸಿಕ್ತಪ್ಪ. ಅಲ್ಲಿ ಇಲ್ಲಿ ಏನು ಇದೆಯೋ ಗೊತ್ತಿಲ್ಲ, ಆ ಕಡೆ ಇದೆಯೋ ಗೊತ್ತಿಲ್ಲ. Bye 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 bye. Yes, ನೋಡಿ ಅದು ನೀರಿಗೆ ಲೈಟ್ ಬೀಳ್ತಿದೆ, ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ನೀರಿದ್ದೆ ಕಲರ್ ಚೇಂಜ್ ಆಗಿ ಏನೆಲ್ಲ ಮಾಡ್ತಾರಲ್ಲ. ಈಗ ಪ್ರವೇಶವಿಲ್ಲ 7:30 ಮೇಲೆ, 7:30 ಮೇಲೆ ಪ್ರವೇಶವಿಲ್ಲ. 7:30 ಒಳಗೆ ಬರಬೇಕು, ಆಮೇಲೆ ಗೇಟಿಗೆ ಬೀಗ ಹಾಕಿ ಹೋಗ್ತಾರೆ. ನಾನು ಬರುವಾಗ ಲೇಟ್ ಆಯಿತು, ಹಾಗಾಗಿ ಇಲ್ಲಿ ಗೇಟಿಗೆ ಬೀಗ. ನನಗೆ ಇದು ತುಂಬ ಚಂದ ಕಾಣ್ತಾ ಇದೆ ನೋಡಲಿಕ್ಕೆ, ಅದಕ್ಕೆ ಅದನ್ನೇ ನೋಡ್ತಾ ಇದ್ದೀನಿ ನಾನು. ಕತೆ ಎಲ್ಲ ಹೇಳಿ ಫಂಕ್ಷನ್ ಎಲ್ಲ ಇತ್ತು ಅವತ್ತು, ಒಳ್ಳೆಯ ನಾಟಕ ಎಲ್ಲ ಇತ್ತು ಅವತ್ತು. ಅದೆಲ್ಲ ನೋಡ್ಕೊಂಡು ಹೋಗಿದ್ವಿ. ಓ ಅಲ್ಲೇ ಇತ್ತು, ಓ ಲಾಸ್ಟಿಗಿತ್ತು. ಇಲ್ಲೆಲ್ಲ ಬೋಟಿಂಗ್ ಎಲ್ಲ ಇತ್ತು. ಇಲ್ಲಿ ತುಂಬ ಬಾತ್ಕೋಳಿ ಇತ್ತು, ತುಂಬ ಇದ್ವು. ಅದು ಬಾತ್ಕೋಳಿ ಎಲ್ಲ ನೋಡ್ಕೊಂಡು ಹೋಗಿದ್ವಿ ನಾವು. ನನಗೆ ಇವತ್ತದು ನೆನಪಾಯ್ತು, ಅದಕ್ಕೆ ನಾನು ವೀಡಿಯೋ ಮಾಡೋಣ ಅಂತ ಬಂದೆ. ಇಲ್ಲಿ ಬಂದರೆ ಇಲ್ಲಿ ಗೇಟಿಗೆ ಬೀಗ, ಗೇಟಿಗೆ ಬೀಗ ಹಾಕಿದ್ದಾರೆ. ಅಂದರೆ ಬೀಗ ಹಾಕುವ ಟೈಮ್ ಆಗಿದೆ, ಹಾಗೆ ಹಾಕಿದ್ದಾರೆ ಅವರು. ನಾನು ಲೇಟಾಗಿ ಬಂದೆ ಅಷ್ಟೇ, ನನಗೆ ಟೈಮ್ ಸಿಗಲಿಲ್ಲ ಬರಲಿಕ್ಕೆ, ಈಗ ಬಂದೆ. ನೋಡಿ, ಸಪೋರ್ಟ್ ಮಾಡಿ. ನೀವು ಬನ್ನಿ ಇಲ್ಲಿ ಒಂದು ಸಲ ಬಂದು ಎಲ್ಲ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ಎಲ್ಲರಿಗೂ thank you, bye bye.